ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ವಿದ್ಯಾರ್ಥಿ ವೃಂದದವರೇ, ಇದು ಇದಕ್ಕಿಂತ ಮೊದಲು ಒಂದು ಜಗತ್ತಿಗೆ ಭಾರತದ ಮಹತ್ತರ ಕೊಡುಗೆ ಇದರ ಬಗ್ಗೆ ಸ್ವಲ್ಪ ವಿವರ ವಿವರಣೆಯನ್ನು ಕೊಟ್ಟಿದ್ದೇನೆ. ಇದೀಗ ಇದರಲ್ಲಿ ಅದೇ ಮುಂದುವರೆದ ಭಾಗವಾಗಿ ಜಗತ್ತಿಗೆ ಭಾರತದ ಕೊಡುಗೆ, ಇದು ವಿದ್ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಅವರಿಗೆ ಆಸಕ್ತಿ ಇರಬಹುದು ಎಂಬ ಒಂದು ದೃಷ್ಟಿಯಿಂದ ನಾನು ಇದನ್ನು ಬರೆದು ಸಂಗ್ರಹ ಮಾಡಿ ಬರೆದಿದ್ದೇನೆ. ಇದರ ಮುಖ್ಯವಾಗಿ ಇರುವಂಥದ್ದು ನಮ್ಮ ಭಾರತದ ಅತ್ಯಂತ ಮೇಧಾವಿ ಹಾಗೂ ತುಂಬ ಬುದ್ಧಿವಂತರಾದಂಥ ಆರ್ಯಭಟ ವಿಜ್ಞಾನಿ, ಇವರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇವರು ಜನನ ಸುಮಾರು ನಾಲ್ನೂರ ಎಪ್ಪತ್ತಾರನೇ ಇಸವಿ ಅಂತ ಹೇಳ್ತಾರೆ, ಅಥವಾ ಸ್ವಲ್ಪ ಹೆಚ್ಚು ಕಮ್ಮಿ ಇರಬಹುದು. ಅಂದರೆ ಕೆಲವು ಕಡೆ ಒಂದೊಂದು ರೀತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ನಾವು ನೋಡ್ತೇವೆ. ಆದರೆ ಇದರ ವಿದ್ ವಿದ್ವಾಂಸರ ಅಭಿಪ್ರಾಯ ಪ್ರಕಾರ ಇದು ಇವರು ಕುಸುಮಾಪುರ ಪಾಟಲಿಪುತ್ರ, ಅಂದರೆ ಈಗಿನ ಪಾಟ್ನಾ, ಈ ರಾಜ್ಯದಲ್ಲಿ ಜನಿಸಿದ್ದಾರೆ ಅಂತ ಹೇಳ್ತಾರೆ. ಇವರು ಆಗ ಗುಪ್ತ ರಾಜವಂಶದ ರಾಜಧಾನಿಯಲ್ಲಿ ಇದ್ದರು. ಆರ್ಯಭಟರು ಭಾರತದ ಪ್ರಪ್ ಪ್ರಪ್ರಥಮ ಖಗೋಳಶಾಸ್ತ್ರಜ್ಞ ಮತ್ತು ಅತ್ಯಂತ ಶ್ರೇಷ್ಠ ಗಣಿತಜ್ಞರು. ಇವರ ಸಂಶೋಧನೆಗಳಿಗೆ ಪೂರಕವಾಗಿ ಎಂದು ವರಾಹಮಿಹಿರ ಮತ್ತು ಭಾಸ್ಕರ ಖಗೋಳ ತಜ್ಞರು ಆರ್ಯಭಟರೊಂದಿಗೆ ಸೇರಿಕೊಂಡು ಇದರ ಬೆಳ ಬೆಳವಣಿಗೆ ಕುರಿತು ಅಧ್ಯಯನ ನಡೆಸಿದ್ದಾರೆ. ಆರ್ಯಭಟರ ಮುಖ್ಯ ಹವ್ಯಾಸಗಳು ಗಣಿತ ಮತ್ತು ಖಗೋಳಶಾಸ್ತ್ರ ಹಾಗೂ ಅವರಾಗಿಯೇ ಬರೆದಂಥ ಆರ್ಯಭಟ ತನ್ನ ಮುಖ್ಯ ಕೃತಿಯಾದ ಆರ್ಯಭಟೀಯ ಎಂಬ ಒಂದು ಗ್ರಂಥವನ್ನು ಬರೆದು ಬರೆದಿದ್ದ ಬರೆದಿದ್ದಾರೆ. ಅದರ ಅದರಲ್ಲಿ ಬರೆದಿರುವಂಥ ಕೆಲವೊಂದು ಆವಿಷ್ಕಾರಗಳನ್ನು, ಅದರ ಮಾಹಿತಿಯನ್ನು ಅವರು ಇದರಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಭೂಮಿ ತನ್ನ ಅಕ್ಷದಲ್ಲಿ ಸುತ್ತುವ ಗಣಿತದ ಬಗ್ಗೆ ಮತ್ತು ಖಗೋಳಶಾಸ್ತ್ರದ ಬಗ್ಗೆ ಸಿದ್ಧಾಂತಗಳನ್ನು ರೂಪಿಸಿದ್ದಾರೆ. ಹಾಗೆಯೇ ಎಲ್ಲ ಗ್ರಹಗಳು ಸೂರ್ಯನ ಸುತ್ತಲೂ ಸುತ್ತುವ ಕಕ್ಷೆಗಳ ಮಾಹಿತಿಯನ್ನು ಸಹ ಒದಗಿಸಿದ್ದಾರೆ. ಹಾಗಾಗಿ ಇದೇ ಆರ್ಯಭಟ ಸೌರವ್ಯೂಹ ಸಿದ್ಧಾಂತ ಎಂದು ಪರಿಗಣಿಸಿದ್ದಾರೆ. ಇದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದಾರೆ. ನಂಬರ್ ಒಂದು, ಖಗೋಳಶಾಸ್ತ್ರದ ಸ್ಥಿರ ಸಂಖ್ಯೆಗಳು ಮತ್ತು ತ್ರಿಕೋನಮಿತಿಯ ಬಗ್ಗೆ ಆರ್ಯಭಟರ ಸಿದ್ಧಾಂತಗಳು. ಎರಡನೇದು, ಖಗೋಳಶಾಸ್ತ್ರದ ಲೆಕ್ಕಾಚಾರಗಳಿಗೆ ಬೇಕಾದ ಅಗತ್ಯವಾದ ಗಣಿತ. ಮೂರನೇದು, ಕಾಲ ವಿಂಗಡಣೆ ಮತ್ತು ಗ್ರಹಗಳ ರೇಖಾಂಶಗಳನ್ನು ಲೆಕ್ಕಹಾಕಲು ಬೇಕಾದಂಥ ಸಿದ್ಧಾಂತಗಳು.
ನಾಲ್ಕನೇದು, ತ್ರಿಕೋನಮಿತಿ ಮತ್ತು ಗ್ರಹಣಗಳನ್ನು ಲೆಕ್ಕ ಹಾಕಲು ಬೇಕಾಗಿರುವ ಅಗತ್ಯವಾದ ಸಿದ್ಧಾಂತಗಳು. ಇಲ್ಲಿ ಹಿಂದೆ ಧನ್ವಂತರಿ, ಕ್ಷಪಣಕ, ಅಮರಸಿಂಹ, ವರಾಹಮಿಹಿರ, ವರರುಚಿ, ಶಂಕು, ವೇತಾಳಭಟ್ಟ, ಘಟಕರ್ಪರ ಮತ್ತು ಕಾಳಿದಾಸ ಇವರನ್ನು ನವರತ್ನರೆಂದು ಕರೀತಾ ಇದ್ದರು ಆವಾಗ. ಅಷ್ಟೊಂದವರು ಅವರು ಪರಿಣಿತರಾಗಿದ್ದರು. ಎಲ್ಲ ವಿಷಯಗಳಲ್ಲಿ ಅವರಿಗೆ ಒಳ್ಳೆಯ ಧ್ಯಾನ ಜ್ಞಾನ ಇತ್ತು. ಆದ್ದರಿಂದ ಅವರಿಗೆ ಅವರು ನವರತ್ನಂತೆ ಶೋಭಿಸ್ತಾ ಇದ್ದರು ಅಂಥೇಳಿ ವಿಕ್ರಮಾದಿತ್ಯನ ರಾಜ ಆಸ್ಥಾನದಲ್ಲಿ ಅವರು ಶೋಭಿಸುತ್ತಿದ್ದರೆಂದು ಇತಿಹಾಸದಲ್ಲಿ ಬಣ್ಣಿಸಿದ್ದಾರೆ. ಕಾಳಿದಾಸನ ಕೃತಿಗಳಿಂದ ವಿದೇಶಗಳಲ್ಲಿ ಸಹ ಭಾರತೀಯ ಸಾಹಿತ್ಯವು ಪ್ರಖ್ಯಾತವಾಗಿದೆ. ಅದನ್ನು ಅವರು ಇಲ್ಲಿ ಬಂದಂಥ ಪ್ರ ಪ್ರವಾಸಿಗರು, ಬೇರೆ ಬೇರೆ ದೇಶಗಳಿಂದ ಬಂದಂಥ ಪ್ರವಾಸಿಗರು ಇದನ್ನು ನೋಡಿ, ಇದನ್ನು ಓದಿ, ಇಲ್ಲಿಂದ ಆ ಗ್ರಂಥಗಳನ್ನು ತಗೊಂಡು ಹೋಗಿ ಅವರ ದೇಶಗಳಲ್ಲಿ ಇದನ್ನು ಪ್ರಚಾರ ಮಾಡಿದ್ದಾರೆ. ಇದು ಇದರಲ್ಲಿರುವಂತಹ ವಿಶೇಷ. ಅಂದರೆ ಇದು ನಾವು ಇದರ ಮೂಲ, ಅಂದರೆ ಬೇಸಿಕ್ ಅಥವಾ ಫಂಡಮೆಂಟಲ್ಸ್ ಅಂತ ಹೇಳ್ತೇವೆ ನಾವು ಇಂಗ್ಲೀಷಲ್ಲಿ. ಆ ಮೂಲವನ್ನು ಇವರು ತುಂಬ ತುಂಬ ಆಳವಾಗಿ ಸಂಶೋಧಿಸಿ ಇದನ್ನು ಅವರು ಬರೆದಿದ್ದಾರೆ. ಅದೇ ರೀತಿ ಈ ಆರ್ಯಭಟ ಎಂಬ ಈ ವಿಜ್ಞಾನಿಗಳು ವಿಜ್ಞಾನಿಯವರು ನಮ್ಮ ಭಾರತ ಸರ್ಕಾರದ ಸಂಸ್ಥೆಯಾದ ಇಸ್ರೋ, ಅಂದರೆ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ, ಸೊ ಅವರು ಪ್ರಥಮವಾಗಿ ಉಡಾಯಿಸಿದ ಉಪಗ್ರಹಕ್ಕೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇರಬಹುದು ಹೆಚ್ಚಿನ ಅಂಶ. ಆಗ ಅವರು ಆ ಉಪಗ್ರಹಕ್ಕೆ ಇವರ ಸವಿ ನೆನಪಿಗೋಸ್ಕರ ಆರ್ಯಭಟ ಉಪಗ್ರಹ ಎಂದು ಹೆಸರಿಸಿ ಅದನ್ನು ಉಡ್ ಉಡ್ಡಯನ ಮಾಡಿ ಅದಕ್ಕೆ ಬೇಕಾದಂಥ ಮಾಹಿತಿ ಮತ್ತು ಇತರ ವಿಷಯಗಳನ್ನು ಕಲೆ ಹಾಕಿ ಆ ಉಪಗ್ರಹದಿಂದ ಸಿಗುವಂಥ ಪ್ರಯೋಜನಗಳನ್ನು ಯಾರು ಪಡೆದುಕೊಳ್ಳಬಹುದು ಅದನ್ನು ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿ ಆ ಉಪಗ್ರಹವನ್ನು ಕಳಿಸಿದ್ದಾರೆ. ಇದು ಜ ಭಾರತವು ಕಳಿಸಿದಂಥ ಪ್ರಪ್ರಥಮ ಒಂದು ಉಪಗ್ರಹ. ಇದರ ಹೆಸರು ಆರ್ಯಭಟ. ಅವರ ಹೆಸರನ್ನು ನಾವು ನೆನಪಿನಿಂದ ಇಟ್ಟಿದ್ದಾರೆ. ಇದು ಇದರಲ್ಲಿ ಉಲ್ಲೇಖವಾಗಿದೆ. ಸೊ ಇದನ್ನು ನಮಗೆ ನಾವು ಅಂದರೆ ನಮಗೆ ಭಾರತೀಯರಿಗೆ ಇದನ್ನು ಹೇಳಿ ಹೇಳಲು ಒಂದು ದೊಡ್ಡ ಹೆಮ್ಮೆಯ ವಿಷಯವಾಗಿದೆ. ಯಾಕೆಂತ ಹೇಳಿದರೆ ಪ್ರಾಚೀನ ಕಾಲದಿಂದಲೂ ಅದೂ ಅಲ್ಲದೆ ಈ ಗ್ರಹಣಗಳು ಈ ಗ್ರಹಣಗಳ ಬಗ್ಗೆ ಅವರು ತುಂಬ ಅಧ್ಯಯನ ಮಾಡಿ ಅವರು ಮಾಡಿದಂಥ ಕೊಡುಗೆ ಇವಾಗಲೂ ನಾವು ನೋಡ್ತೇವೆ. ಅದು ಅದು ಕರೆಕ್ಟಾಗಿ ಸರಿಯಾಗಿ ಒಂದು ಸೆಕೆಂಡು ಆಚೆ ಈಚೆ ಆಗದೆ ಆ ಗ್ರಹಣ ಸಂಭವಿಸುವಂತಹ ಆ ಸಮಯ ಅದನ್ನು ಅವರು ತುಂಬ ಆಳವಾಗಿ ನೋಡಿ ಅಧ್ಯಯನ ಮಾಡಿ ಆ ಜ್ಯೋತಿಷ್ಶಾಸ್ತ್ರದಲ್ಲಿ ಪಳಗಿದ್ದಾರೆ. ಸೊ ಇದು ನಿಮಗೆಲ್ಲರಿಗೂ ಗೊತ್ತಿದೆ, ಇದು ಈ ಗ್ರಹಣ ಬಗ್ಗೆ. ಸೊ ಗ್ರಹಣವನ್ನು ಸೂರ್ಯಗ್ರಹಣ ಆಗಲಿ, ಚಂದ್ರಗ್ರಹಣ ಆಗಲಿ, ಮತ್ತು ಯಾವ ಸಮಯಕ್ಕೆ ಎಲ್ಲಿ ಯಾವ ಭೂಭಾಗದಲ್ಲಿ ಅದು ಗೋಚರಿಸುತ್ತದೆ, ಇದನ್ನು ಸಹ ಅವರು ತುಂಬ ಆಳವಾಗಿ ಚಿಂತಿಸಿ ಅದರ ಬಗ್ಗೆ ಅಧ್ಯಯನ ಮಾಡಿ ಹಿಂದಿನ ಕಾಲದಿಂದಲೇ ಅದನ್ನು ಅವರು ಪ್ರಸ್ತುತಪಡಿಸಿದ್ದಾರೆ. ಸೊ ಇದಕ್ಕೆ ಅದಕ್ಕೆ ನಮಗೆಲ್ಲರಿಗೂ, ಭಾರತದೆಲ್ಲರಿಗೂ ಇದು ಒಂದು ತುಂಬ ಸಂತೋಷದ ವಿಷಯ ಹಾಗೂ ಹೆಮ್ಮೆಯ ವಿಷಯ. ಇದನ್ನು ಅದಕ್ಕೆ ಜಗತ್ತಿಗೆ ಭಾರತದ ಕೊಡುಗೆ ಅಂತ ನಾನು ಅದನ್ನು ಬರೆದು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದು ಸಂಗ್ರಹ ಮಾಡಿದ್ದು. ಸೊ ನಿಮ್ಮಲ್ಲಿ ನಿಮಗೆ ವಿಜ್ಞಾನದ ವಿಷಯ, ವಿಜ್ಞಾನದಲ್ಲಿ ಆಸಕ್ತಿ ಇರುವವರಿಗೆ ಇದು ಓದಿ ನೋಡಿ ನಿಮಗೆ ಅದರ ಬಗ್ಗೆ ವಿವರಗಳು ಸಿಗ್ತವೆ ಇದರಲ್ಲಿ. ಆಗಲಿ, ಆಯಿತು. ಇಲ್ಲಿಗೆ ಇದೊಂದು ಸಣ್ಣ ಒಂದು ಕಂತನ್ನು ಮುಗಿಸಿದ್ದೇನೆ. ಇನ್ನು ಮುಂದಿನ ಕಂತುಗಳಲ್ಲಿ ಬೇರೆ ವಿಷಯಗಳನ್ನು ನಿಮಗೆ ತಿಳಿಸಲು ಉತ್ಸುಕರಾಗಿದ್ದೇನೆ. ಆಗಲಿ, ಧನ್ಯವಾದಗಳು.